ಸ್ವಲ್ಪ ದಿನದಿಂದ ಮನೆ ಬಿದ್ದೋಯ್ತು. ಅದ್ರ ಮೇಲೆ ನಾವು ಈ ವಾಸದಲ್ಲಿ ಆಗಿಂದ ಇದ್ದೀವಿ. ಮನೆ ಬಿದ್ದೋದ್ಕಿಂತ ಬರೀ ಆ ಕಡೆಯಿಂದ ಮಳೆ ಜಾಸ್ತಿ ತುಂಬ ಬರಲಾಗಿ ಆ ಕಡೆ ಈ ಕಡೆ ಸೋರ್ತಾ ಇದೆ. ತುಂಬಾ ಟಾರ್ಪಲ್ಲಿ ಹೊಡೆದ್ರೆ ಏನು ನಿಲ್ತಿಲ್ಲ ಗಾಳಿ ಮಳೆಗೆ. ಹಂಗಾಗಿ ಭಾರಿ ಒಳಗಡೆ ಏನು ನಿಲ್ಲಕ್ಕಾಗ್ತಿಲ್ಲ, ಕೂರಕ್ಕಾಗ್ತಿಲ್ಲ, ಮಲಗಕ್ಕಾಗ್ತಿಲ್ಲ. ಭಾರಿ ತುಂಬಾ ಇದು ಮಾಡ್ತೀವಿ, ಇದಾಗ್ತಿದೆ. ಅಮ್ಮ ಪೇಷಂಟು, ಅವರು ನೋಡ್ಕೋಬೇಕು. ಮಕ್ಕಳು ಸ್ಕೂಲಿಗೆ ಹೋಗ್ತವೆ, ಅವ್ರನ್ನೂ ನೋಡ್ಕೋಬೇಕು. ತುಂಬಾ ಈ ಮಳೆಗಳಿಗೆ ಕೆಲಸ ಬೇರೆ ಸಿಗ್ತಿಲ್ಲ, ಅದು ಬೇರೆ ಹಿಂಸೆ. ಮನೆ ಕಡೆನೂ ನೋಡೋಕ್ಕಾಗ್ತಿಲ್ಲ ನನಗೆ, ತುಂಬಾ ಭಯಂಕರ ಆಗ್ತಿದೆ. ನಾವು ಈಗ ರೇಷನ್ ಕಡೆ ಒಂದು ಇಲ್ಲ, ಅದು ಒಂದು ತುಂಬಾ ಓಡಾಡ್ತೀನಿ. ಸರ್ವರ್ ಇಲ್ಲ, ಅದಿಲ್ಲ ಅಂತ ಭಾರಿ ಇದು ಮಾಡ್ತವ್ರೆ. ಮತ್ತು ಮನೆಗೂ ಒಂದು ಇದು ಮಾಡ್ತಾಯಿನಿ, ಅವರು ಯಾರೂ ಗಮನ ತಾತಿಲ್ಲ ಇದ್ರ ಬಗ್ಗೆ. ಇದು ಯಾವುದ್ರ ಬಗ್ಗೆ ಇದ್ರ ಗಮನ ತಾತಿಲ್ಲ. ನಾವು ಅವ್ರು ಹೇಳಿದ್ರೆ ಅದು ತಗೊಂಡ್ ಬನ್ನಿ, ಇದೇ ತಗೊಂಡ್ ಬನ್ನಿ ಅಂತ ಬರೀ ಕತೆ ಕಟ್ತಾರೆ.
ಹೋಗಿದ್ರು ಪಂಚಾಯತ್ ಏನು ಹೇಳ್ತಾರೆ?
ಏನು ಹೇಳಿದ್ರು ಇದು ಮಾಡ್ತಿಲ್ಲ ಇದ್ರ ಬಗ್ಗೆ. ಯಾರು ಬರ್ತಾರೆ ಬಂದು ಫೋಟೋ ತಕ್ಕೋತಾರೆ, ಬಿಟ್ರೆ ಮನೆ ಬಿದ್ದೋದ್ಕಿಂತ ಫೋಟೋ ತಕೊಂಡು ಹೋಗಿ ಇಲ್ಲಿವರೆಗೂ ಅಡ್ರೆಸ್ ಇಲ್ಲ, ಏನು ಒಂದು ಮಾಹಿತಿ ಇಲ್ಲ, ಏನಿಲ್ಲ. ಇದ್ರ ಬಗ್ಗೆ ಯಾರು ಇದು ಮಾಡ್ತಿಲ್ಲ. ಒಂದು ಮನೆ ಒಳಗೆ ಇರೋಕ್ಕೆ ಒಂಥರ ಬೇಜಾರಾಗ್ತಿದೆ, ಅಷ್ಟು ನೀರು ಬರ್ತಾಯಿದೆ ನಿನ್ನೆಯಿಂದ. ಮಾಡಿಸ್ಕೊಡಿ ಅಂತ ನಾನು ಕೇಳ್ಕೊಳ್ತೀನಿ ಎಮ್ ಎಲ್ ಎ ಅವರಿಗೆ.